Hi friends, welcome back to your channel. ಇವತ್ತಿನ ವಿಡಿಯೋದಲ್ಲಿ ನಿನ್ನೆ ಪೆಂಡಿಂಗ್ ಇದ್ದಿದ್ದಂಥ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನೀವು ನೋಡ್ತಾ ಇದ್ದೀರಾ, ಇದು ನಮ್ಮ ಶಾಪು. ನಮ್ಮ ಶಾಪಲ್ಲಿ ಎಲ್ಲ ಥರದ ಲೇಡೀಸ್ ವೇರ್ ಸಿಗುತ್ತೆ. ಸೊ ಇದೆಲ್ಲ ಟಾಪು, ಬಾಟಮು, ಹಾಗೆ ಕುರ್ತಾ ಸೆಟ್ಗಳೆಲ್ಲ ಬರುತ್ತೆ. 3 piece set, 2 piece set, ಹಾಗೆ ಕುರ್ತಾಸು. ನಮ್ಮ ಶಾಪಲ್ಲಿ ನಾನು ಲೀವಾ ಬ್ರ್ಯಾಂಡಲ್ಲಿರುವಂಥ ಕುರ್ತಾಸ್ ಎಲ್ಲ 5 kurtas for 1000 rupees ಕೊಡ್ತಾಯಿದ್ದೀನಿ. ಹಾಗೆ ಅವಾಜದೆಲ್ಲ 4 ಕುರ್ತಾಸ್ ಫಾರ್ 1000 ರುಪೀಸ್ಗೆಲ್ಲ sale ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿದೆ ಕ್ಲಾತ್ ಕೂಡ, ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ. ಇದೇನು ನೋಡ್ತಾ ಇದ್ದೀರಾ, ನಿನ್ನೆ ನಾನು ಇದು ತೋರಿಸಿದ್ನಲ್ಲ ನಿಮಗೆ, ಇದು ತುಂಬ ಟ್ರೆಂಡಿಂಗಲ್ಲಿರುವಂಥ ಸ್ಯಾರಿ, ಗೋಲ್ಡನ್ನಲ್ಲಿ ಗೋಲ್ಡನ್ ಟಿಶ್ಯೂ ಸ್ಯಾರಿ. ಆರಾಮ್ಸೆ ಇದು ನೀವು ಪಾರ್ಟಿ ವೇರ್ಗೆಲ್ಲ ವೇರ್ ಮಾಡ್ಬೋದು. ನಮ್ಮ ಕಸ್ಟಮರ್ ಒಬ್ಬರು ತೊಗೊಂಡು ಇದನ್ನು ವೇರ್ ಮಾಡಿದರು ಪಾರ್ಟಿ ಫಂಕ್ಷನಲ್ಲಿ, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಡಿಟೋ ರೇಷ್ಮೆ ಸ್ಯಾರಿ ಥರನೇ ಕಾಣಿಸುತ್ತೆ. ಬ್ಲೌಸ್ಗೆ ಚೆನ್ನಾಗಿ ವರ್ಕ್ ಕೊಟ್ಟು ಸ್ಟಿಚ್ ಮಾಡಿಸಿದ್ರೆ ರೇಷ್ಮೆ ಸ್ಯಾರಿನೇ ಬೇಕಿಲ್ಲ, ಇದು ಈ ಸ್ಯಾರಿನೇ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದ್ರ ಪ್ರೈಸ್ ಬಂದುಬಿಟ್ಟು ನಾನು 900 ರುಪೀಸ್ಗೆ ಕೊಡ್ತಾಯಿದ್ದೀನಿ. ಹಾಗೆ ಕ್ಲಾತ್ ಮೆಟೀರಿಯಲ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ತುಂಬ ಸ್ಮೂತಾಗಿದೆ. ಸೊ ಇದು ನೋಡ್ತಾ ಇದ್ದೀರಲ್ಲ, ಇದು ಬನಾರಸ್ ಸ್ಯಾರಿ. ಸೊ ಔಟ್ಸೈಡೆಲ್ಲ ಇದು 2,500 ತೌಸಂಡ್ಗೆಲ್ಲ sale ಮಾಡ್ತಾಯಿದ್ದಾರೆ. ಬಟ್ ನಮ್ಮ ಶಾಪಲ್ಲಿ ಇದು ನಾನು 1500 ರುಪೀಸ್ಗೆ ಕೊಡ್ತಾಯಿದ್ದೀನಿ. ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸು ಕೂಡ ಬರುತ್ತೆ. ವೇರ್ ಮಾಡಲಿಕ್ಕೆ ಕೂಡ ತುಂಬ ಸ್ಮೂತಾಗಿ ಕಂಫರ್ಟಬಲ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಇದು ಕೂಡ ನೀವು ಪಾರ್ಟಿ ವೇರ್ಸ್ಗೆ ಆರಾಮಾಗಿ ವೇರ್ ಮಾಡ್ಬೋದು. ಸೊ ಡಿಫ್ರೆಂಟ್ ಡಿಸೈನ್, ಡಿಫ್ರೆಂಟ್ ಕಲರಲ್ಲಿ ಸಿಗುತ್ತೆ. ಸೊ ಇದೇ ಥರ ನಮ್ಮ ಶಾಪಲ್ಲಿ ಎಲ್ಲ ಥರದ ಲೇಡೀಸ್ ವೇರಲ್ಲಿ ಸಿಗುತ್ತೆ sarees. Different different sarees available ಇದೆ. Even price wise compare to other shop ನಮ್ಮ ಶಾಪಲ್ಲಿ ತುಂಬ ಕಡಿಮೆಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದೇನು ನೋಡ್ತಾ ಇದ್ದೀರಾ, ಪರ್ಪಲ್ ಕಲರಲ್ಲಿ ಬಂದಿರುವಂಥ ಬನಾರಸ್ ಸ್ಯಾರಿ. ಇದು ಕೂಡ ತುಂಬಾ sale ಆಗ್ತಾಯಿದೆ. ಹೆವಿ ವರ್ಕ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇದು ಸೆರಗು ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿ ಗ್ರ್ಯಾಂಡ್ ವರ್ಕ್ ಕೊಟ್ಟಿದ್ದಾರೆ. ಈವನ್ ಬಾರ್ಡರ್ಸ್ ಕೂಡ ತುಂಬ ದೊಡ್ಡದಾಗಿ ಬಂದಿದೆ ಬಾರ್ಡರ್ ಕೂಡ. ಇದು ತುಂಬಾ ಸ್ಮೂತ್ ಮೆಟೀರಿಯಲ್ ಅಂತಲೇ ಹೇಳ್ಬೋದು. ಇದ್ರ ಪ್ರೈಸ್ ಕೂಡ ನಿಮಗೆ 1500 ರುಪೀಸಲ್ಲಿ ಸಿಗುತ್ತೆ. ಸೊ ಫ್ರೆಂಡ್ಸ್, ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತಂದರೆ ಶಾಪ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ sarees ಹಾಗೇನೇ ಕುರ್ತಾಸ್ ಸೆಟ್ಗಳೆಲ್ಲ ಸಿಗುತ್ತೆ ನಮ್ಮ ಶಾಪಲ್ಲಿ. So thank you so much.